Press question.
ಯತ್ನಾಳ್ ಅವರು ಕೂಡ ನಮ್ಮ ಪಕ್ಷದ ಮುಖಂಡರು. ಅವರ ಮನಸ್ಸಿನಲ್ಲಿ ಏನೋ ಸ್ವಲ್ಪ ಗೊಂದಲ ಇದೆ. ಈ ಗೊಂದಲಕ್ಕೆ ಹೈಕಮಾಂಡ್ ಕರೆದು ಉತ್ತರ ಕೊಟ್ಟರೆ ಅದು ಮುಗಿದೋಗ್ತದೆ. ಅದಕ್ಕೆ ನಾನು ಕೂಡ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೇನೆ. ಅವರ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲ ಏನು, ಅದಕ್ಕೆ ದಯವಿಟ್ಟು ತಾವು ಪರಿಹಾರ ಕೊಟ್ಟರೆ ಪಕ್ಷ ಸುಭದ್ರವಾಗಿರುತ್ತೆ. ಯಾಕೆಂದರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅವರು ನಾವೆಲ್ಲ ಒಗ್ಗಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಆ ಸರ್ಕಾರವೇ ಉರುಳಿ ಹೋಗ್ತಿತ್ತು. ಈ ಒಂದು ಸ್ವಲ್ಪ ನಮ್ಮಲ್ಲಿರ್ತಕ್ಕಂಥ ಅಡೆತಡೆಗಳಿಂದ ಅವರಿಗೆ ಸ್ವಲ್ಪ ಜೀವದಾನ ಆಗಿದೆಯಾ ಅಂತಕ್ಕಂಥ ಭಾವನೆ ನನಗೂ ಇದೆ. ಆದ್ದರಿಂದ ಹೈಕಮಾಂಡು ಅವ್ರ ಜೊತೆಯಲ್ಲಿ ಮಾತಾಡಬೇಕು, ಮಾತಾಡಿ ಇತ್ಯರ್ಥ ಮಾಡಬೇಕು ಅಂತೇಳಿ ನನ್ನ ಮನವಿ.
ದಿನದಿಂದ ದಿನದಿಂದ ದಿನಕ್ಕೆ ಉಲ್ಬಣ ಆಗ್ತಾ ಇದೆ. ಈಗ ನಿನ್ನೆ ಸ್ಟೇಟ್ಮೆಂಟ್ ಅಂದರೆ ಅವರು ಬಚ್ಚ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ನೋಡಿ, ಯಾರು ಯಾರನ್ನೂ ಕೂಡ ಕಡಿಮೆ ಮಾಡಿ ಮಾತಾಡಬಾರ್ದು. ಪಕ್ಷ ಈಗ ಪಕ್ಷ ಅವರನ್ನ ಅಧ್ಯಕ್ಷ ಮಾಡಿರೋದು. ನೀವೇನಾದರೂ ಅವರನ್ನ ಬಚ್ಚ ಅಂತ ಕರೆದು ಯಾರನ್ನ ನೀವು ನಿಂದಿಸ್ತಿದ್ದೀರಿ, ಅದು ಹೈಕಮಾಂಡನ್ನು ನಿಂದಿಸುವಂತಾಗ್ಬಿಡುತ್ತೆ. ಆದ್ದರಿಂದ ನಾನು ಮನವಿ ಮಾಡ್ತೇನೆ, ಯಾರನ್ನು ಯಾರು ಕಡಿಮೆ ಮಾಡಿ ಮಾತಾಡಬೇಡಿ. ಇವತ್ತು ನಾವು ಹೋರಾಟ ಮಾಡಬೇಕಾಗಿರೋದು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದುಕೊಂಡು ಭಾರತೀಯ ಜನತಾ ಪಕ್ಷದ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರಬೇಕಾಗಿರೋದು ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ವಿರುದ್ಧ. ನಮ್ಮ ನಮ್ಮಲ್ಲೇ ಈ ರೀತಿ ಗೊಂದಲ ಬಂದರೆ ನಮ್ಮ ವಿರೋಧಿ ಜೀವದಾನ ಪಡೆದು ಬಿಡ್ತಾನೆ, ಅದನ್ನು ಮಾಡೋದು ಬೇಡ.
ಅಧ್ಯಕ್ಷತೆ ಬದಲಾವಣೆ ಚಾನ್ಸಸ್ ಇದೆಯಾ ಸರ್? ಅಧ್ಯಕ್ಷತೆ ಬದಲಾವಣೆ ಮಾಡುವ ಚಾನ್ಸಸ್ ಇದೆಯಾ?
ಅದು ನನ್ನ ಪರಿಧಿಯಲ್ಲಿ ಬರೋದಿಲ್ಲ. ಇದು ಹೈಕಮಾಂಡ್ನ ಡಿಸಿಷನ್ ಆಗಬೇಕಾಗ್ತದೆ. ಅವ್ರು ಏನೇ ತೀರ್ಮಾನ ಕೊಟ್ಟರೆ ನಾವು ಅದನ್ನು ಫಾಲೋ ಮಾಡೋದಷ್ಟೇ ನಮ್ಮ ಕೆಲಸ. ಅದನ್ನೇ ಅವರು ತೀರ್ಮಾನ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನು ಅವರು ಕೊಡ್ತಾರೆ.
ನೀವು ಯಾರ ಪರ ಇದ್ದೀರಿ ಸರ್? ನೀವು ಯಾರ ಪರ ಇದ್ದೀರಿ ಸರ್?
ನಾನು ಭಾರತೀಯ ಜನತಾ ಪಕ್ಷದ ಪರ.
ಸರ್, ಯತ್ನಾಳ್ ಅವರನ್ನ ಮೊನ್ನೆ ಹೈಕಮಾಂಡ್ ಕರೆದು ಮಾತಾಡಿದ್ರಲ್ಲ, ಆ ನಂತರ ಕೂಡ ಅವರು ಇದೇ ರೀತಿ ಮಾತಾಡ್ತಾ ಇದ್ದಾರೆ. ಯತ್ನಾಳ್ ಅವರ ಜೊತೆಗೆ ಜಾರಕಿಹೊಳಿ ಅವರು ಕೂಡ ಸೇರ್ಕೊಂಡಿದ್ದಾರೆ.
ಮಾತು ಸಂಪೂರ್ಣ ಆಗಿಲ್ಲ ಅಂತ ನನಗನ್ನಿಸ್ತದೆ. ಸಂಪೂರ್ಣ ಆದಮೇಲೆ ಎಲ್ಲ ಸರಿ ಹೋಗುತ್ತೆ.
ಅಷ್ಟು ಸುಲಭದಲ್ಲಿ ಮುಗಿಯೋ ಕತೆ ಇಲ್ಲ, ಅಷ್ಟು ಸುಲಭದಲ್ಲಿ ಮುಗ್ಲಿಕ್ಕಿಲ್ಲ.
ನಮ್ಮ ಪಕ್ಷದಲ್ಲಿ ಕೈ ಹಾಕಿದ ಮೇಲೆ ಒಂದೇ ಸುಲಭನೇ, ಕೈ ಹಾಕುವವರಿಗೆ ಸ್ವಲ್ಪ ಕಷ್ಟ ಅಂತ ಬೇರೆಯವ್ರಿಗೆ ಕಾಣುತ್ತೆ.
ಈಗ ತಿಂಗಳಾಯ್ತು ಸರ್, ಒಂದು 2-3 ತಿಂಗಳು ಆಗ್ತಾ ಬಂತು.
ಇಲ್ಲ, ನೀವು ಅಂದ್ಕೊಂಡಿರೋದೇ ತಪ್ಪು. ಒಂದೆರಡು ತಿಂಗಳಲ್ಲ, ಒಂದೆರಡು ವರ್ಷ ಆಗಿದೆ ಅದು. ನೀವ್ಯಾಕೆ ಇಷ್ಟು ಕಡಿಮೆ?
ಅಲ್ಲ, ಜೋರಾಗಿದೆ ಈಗ, ಈಗ ಜೋರಾಗಿದೆ ಸ್ವಲ್ಪ.
ಸಣ್ಣ ಗಿಡ ಸಣ್ಣದಿದ್ದಿದ್ದು ಈಗ ದೊಡ್ಡದಾಗಿದೆ.
ಹೌದು.
ಸ್ವಲ್ಪ ಅದು ಸರಿ ಹೋಗುತ್ತೆ.
ಅಂದರೆ ಒಂದೆರಡು ವರ್ಷ ಇನ್ನೂ ತಾಗುತ್ತೆ ಹಾಗಾದ್ರೆ. ಇನ್ನೂ ಒಂದೆರಡು ವರ್ಷ ಹೋಗುತ್ತೆ ಅಂತ ಹೇಳ್ತೀರಿ ಸರ್?
ಇಲ್ಲ ಇಲ್ಲ, ಹತ್ರಕ್ಕೆ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಈ ಸರ್ಕಾರದ ಆಯುಷ್ಯ ಕಡಿಮೆ ಆಗಿದೆ, ಹತ್ರಕ್ಕೆ ಬಂದಿದೆ. ಅದರಿಂದ ನಮ್ಮದು ಈ ಸಮಸ್ಯೆಗಳೆಲ್ಲ ಹತ್ರಕ್ಕೆ ಬಂದಿದೆ, ಮುಗಿದು.
ಅಂದರೆ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಹೋಗುವ ಸಾಧ್ಯತೆ ಇದೆ.
ಚುನಾವಣೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ಬಂದ್ಬಿಡ್ತದೆ, don't worry.